ಈ ಭಾಗದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಸುಮಾರು ಒಂದು 15ರಿಂದ 20 ಮನೆಗಳಿರ್ತಕ್ಕಂಥ ಒಂದು ಸ್ಥಳ ಇದು. ಈ ಜಾಗದಲ್ಲಿ ಬಹಳ ದಿನಗಳ ಒಂದು ಬೇಡಿಕೆ ಆಗಿತ್ತು ನೀರಿನ ವ್ಯವಸ್ಥೆ ಕಲ್ಪಿಸಿಕೊಡ್ತಕ್ಕಂಥದ್ದು. ಈಗಾಗಲೇ ವಿದ್ಯುತ್ ಸಂಪರ್ಕ ಇದೆ, ಆದ್ರೆ ಸಕ್ರಮವಾಗಿರ್ತಕ್ಕಂಥ ಒಂದು ರಸ್ತೆ ಇಲ್ಲ, ಮತ್ತೆ ನೀರಿನ ಅಭಾವ ಇತ್ತು. ಇದನ್ನ ಇವತ್ತು ಟಾಸ್ಕ್ ಫೋರ್ಸ್ ಸಮಿತಿಯಿಂದ ಅದರ ವಿಚಾರಣೆ, ಮೇಲ್ವಿಚಾರಣೆ ಮಾಡಿರ್ತಕ್ಕಂಥ ಅಧಿಕಾರಿಗಳು ಈಗಾಗಲೇ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಈ ಒಂದು ಸೇವೆ ಅಂತಕ್ಕಂಥದ್ದು ಅವರಿಗೆ ಸಿಗಲೇಬೇಕಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀ ಸಮೃದ್ಧಿ ಮಂಜುನಾಥ್ ಅವರಿಗೂ, ಹಾಗೇನೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀಪ್ರಿಯಾ ಮೇಡಮ್ ಅವ್ರಿಗೂ, ಮತ್ತೆ ಸರ್ವ ಎಲ್ಲ ನಮ್ಮ ಸದಸ್ಯರಿಗೂ ನಾವು ಇವತ್ತು ಸಂತೋಷದಿಂದ ಹೇಳ್ತಾ ಇದ್ದೀವಿ. ಈ ಭಾಗಕ್ಕೆ ಒಂದು ಸೇವೆ ಕೊಟ್ಟ ಒಂದು ತೃಪ್ತಿ ನಮಗೆ ಸಿಗ್ತಾ ಇದೆ. ಮತ್ತೆ ಅವರು ಸ್ಥಳೀಯರು, ಅಂದ್ರೆ ಈ ಭಾಗದಲ್ಲಿರ್ತಕ್ಕಂಥ ಒಂದು ಮಹಿಳೆಯರು ಇಲ್ಲಿ ನಿಮ್ ಮುಂದೆ ಇದ್ದಾರೆ. ಅವರು ಬಹಳ ಮುಖ್ಯವಾಗಿ ರಸ್ತೆ ಅಂತಕ್ಕಂಥದ್ದು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು. ಈಗ ನಾನು ಸಹ ಹೋಗ್ ಬಂದೆ. ಬಹಳ ಅನಾದಿ ಕಾಲದಿಂದಲೂ ಅಷ್ಟೇ, ಕೋಲಾರ ಅಂತರಗಂಗೆ ಎಷ್ಟೊಂದು ಫೇಮಸ್ ಆಗಿದೆ, ಅದೇ ರೀತಿಯಾಗಿರ್ತಕ್ಕಂಥ ಒಂದು ನಮ್ಮ ಆವಣಿನ ಅಂತರಗಂಗೆ ಸಹ ಅಷ್ಟೊಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಸತತವಾಗಿ ಬೇಸಿಗೆಯಲ್ಲೂ, ಬಿರು ಬೇಸಿಗೆಯಲ್ಲೂ ಸಹ ಅಷ್ಟೇ, ತಾವು ಅದನ್ನು ಗಮನಿಸಿದರೆ ಈಗ ಬಹಳ ಹಾಲಿನ ನೊರೆ ಇದ್ದಂಗಿದೆ. ಅಷ್ಟೊಂದು ಶುದ್ಧವಾಗಿರ್ತಕ್ಕಂಥ, ಪರಿಶುದ್ಧವಾಗಿರ್ತಕ್ಕಂಥ ನೀರಿನ ಬಗ್ಗೆ ಕಾಣ್ತಾ ಇದೆ. ಹಾಗಾಗಿ ಇದನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಆಗ್ಬೇಕು. ಈಗ ಅದರ ಮೊದಲ ಭಾಗವಾಗಿ ಇವತ್ತು ನೀರು ಸುಮಾರು ಒಂದು 950 ಅಡಿಯಷ್ಟು ಕೊಳವೆ ಬಾವಿಯನ್ನ ಕೊರೆದಿದ್ದಾರೆ. ನೀರು ಸಿಕ್ಕಿರ್ತಕ್ಕಂಥದ್ದು ಬಹಳ ಸಂತೋಷ ಆಗಿದೆ. ಮುಂದೆ ಈ ಭಾಗ ಅಭಿವೃದ್ಧಿ ಆಗಲಿ ಅಂತೇಳಿ ನಾನು ಆಶಯವನ್ನು ವ್ಯಕ್ತಪಡಿಸ್ತೇನೆ. ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನ ಮಾಡಲಿ. ಮತ್ತೆ ಅಲ್ಲಿ ಶಿವನ ಒಂದು ಲಿಂಗ ಇರ್ತಕ್ಕಂಥ ಜಾಗ, ಅದರ ಮುಂಭಾಗದಲ್ಲಿ ನಂದಿ ಇತ್ತು. ಇಲ್ಲಿ ಏನಪ್ಪಾ ಈ ಸಮಸ್ಯೆ ಅಂತ ಹೇಳಿದ್ರೆ, ನನಗೆ ತಿಳಿದ ಮಟ್ಟಿಗೆ, ನಮ್ಗಿರ್ತಕ್ಕಂಥ ಅವಗಾಹನೆಗೆ ಸಂಬಂಧಪಟ್ಟಂಗೆ ಹೇಳ್ತೀನಿ. ಈ ನಿಧಿ ಕಳ್ಳರು ಅಂತಕ್ಕಂಥವ್ರು, ಅವ್ರಿಗೇನು ಸಿಗೋದಿಲ್ಲ. ಆದ್ರೂ ಸಹ ಈ ತಳೆ ಬುದ್ಧಿಗಳನ್ನ ಮಾಡಿ ನಮ್ಮ ಪ್ರಾಚೀನವಾಗಿರ್ತಕ್ಕಂಥ ಹಿಂದೂ ದೇವಾಲಯಗಳನ್ನ ಶಿಥಿಲ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದು ನಿಜವಾಗ್ಲೂ ಖಂಡನೀಯ. ಮತ್ತೆ ತಾವೇನು ಗಮನಿಸಿದ್ದೀರ, ಅಲ್ಲಿ ನಂದಿ ವಿಗ್ರಹದಲ್ಲಿ, ಅದನ್ನ ಆ ಜಾಗದಲ್ಲಿ ಹೊಕ್ಕಳಲ್ಲಿ ನೀರು ಬರ್ತಾ ಇತ್ತು, ಇವಾಗಲೂ ಬರ್ತಾ ಇದೆ. ಆದ್ರೆ ಅದನ್ನೂ ಸಹ ಒಂದು ಶಿಥಿಲ ಮಾಡಿದ್ದಾರೆ. ಈ ಕೆಲಸಗಳೆಲ್ಲ ನಿಲ್ಬೇಕು ಅಂತ ಹೇಳಿದ್ರೆ ಈ ಭಾಗ ಅಭಿವೃದ್ಧಿ ಆಗ್ಬೇಕು. ಹಾಗಾಗಿ ದಯವಿಟ್ಟು ಮೊದಲಿಗೆ ಮಾನ್ಯ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಇದಕ್ಕೆ ಮುಖ್ಯವಾಗಿ, ಬಹಳ ಮುಖ್ಯವಾಗಿ ರಸ್ತೆಯನ್ನ ಸೌಕರ್ಯವನ್ನು ಕಲ್ಪಿಸಬೇಕು ಅಂತ ಹೇಳಿ ನನ್ನ ಒಂದು ಮನವಿ, ಆಗ್ರಹನೂ ಮಾಡ್ತೀವಿ ಕೂಡ.